Sanjevani.
ಪ್ರತಿನಿತ್ಯ 2 ಕಿಲೋಮೀಟರ್ ನಡೆದುಕೊಂಡೇ ತೆರಳುತ್ತಿರುವ ವಿದ್ಯಾರ್ಥಿಗಳು. ಮಾರ್ಗ ಮಧ್ಯೆ ಸಾರಾಯಿ ಅಂಗಡಿ ಇದ್ದು ಕುಡುಕರ ಹಾವಳಿ. ಬಾರ್ ಮುಂದೆ ಕುಳಿತು ಹೆಣ್ಣು ಮಕ್ಕಳನ್ನು ಚುಡಾಯಿಸುತ್ತಿರುವ ಕುಡುಕರು. ಹೌದು, bidar ಜಿಲ್ಲೆ ಬಸವಕಲ್ಯಾಣ ತಾಲೂಕಿನ ರಾಂಪುರ ಗ್ರಾಮಕ್ಕೆ bus ಬರದೇ ಇರುವ ಕಾರಣ ಪ್ರತಿನಿತ್ಯ 2 ಕಿಲೋಮೀಟರ್ ನಡೆದುಕೊಂಡೇ ತೆರಳುತ್ತಿರುವ ವಿದ್ಯಾರ್ಥಿಗಳು. ಮಳೆ, ಗಾಳಿ, ಚಳಿ ಲೆಕ್ಕಿಸದೆ ನಿತ್ಯ ನಡೆದುಕೊಂಡೇ ಹೋಗುತ್ತಿರುವ ವಿದ್ಯಾರ್ಥಿಗಳು, ಗ್ರಾಮಸ್ಥರು. ಬಸ್ಗಾಗಿ ತಮ್ಮ ಗ್ರಾಮದಿಂದ ಬಸವಕಲ್ಯಾಣ, ಹುಮನಾಬಾದ್ ಪಟ್ಟಣಕ್ಕೆ ತೆರಳುತ್ತಿರೋ ಗ್ರಾಮಸ್ಥರು ಸುಮಾರು ವರ್ಷಗಳಿಂದ bus ಬಿಡುವಂತೆ ಮನವಿ ಮಾಡಿದ್ರು bus ಬಾರದಿದ್ದಕ್ಕೆ ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಬೇಕೇ ಬೇಕು, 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 ಬೇಕೇ ಬೇಕು.
ಸುಮಾರು ಊರು ಸ್ಟಾರ್ಟಿಂಗ್ ಆಗಿರೋದು ಸರ್, ಬಸ್ಸಿನ ವ್ಯವಸ್ಥೆ ಹೊಟ್ಟೆ ಇಲ್ಲ. ಎಲ್ಲ ನಮ್ಮ ಸ್ಕೂಲ್ ಮಕ್ಕಳಿಗೆ, ಹುಡುಗಿಯರಿಗೆ, ಹುಡುಗರಿಗೆ ಹೋಗ್ಲಿಕ್ಕೆಲ್ಲ ಸ್ಕೂಲಿಗೆ ಭಾಳ ಸಮಸ್ಯೆ ಆಗುತ್ತೆ ಸರ್. ಬರಕ್ಕೆ ಹೋಗ್ಲಕ್ಕೆ ದಾರಿ ಒಂದು ಸರಿಯಾಗಿ ಅನುಕೂಲ ಇಲ್ಲ. ಆಯಿತು, bus ಅಂತೂ ಮೊದಲಿನ ಒಟ್ಟು ಅನುಕೂಲ ಇಲ್ಲ ಸರ್. ಇದಕ್ಕೆ ನಾವು ಸಂಬಂಧಪಟ್ಟ ನಮ್ಮ ಶಾಸಕರು ಸಿದ್ದು ಪಾಟೀಲ್ ಅವ್ರಿಗೆ ತಿಳಿಸಿದ್ದೇವೆ, ಅವ್ರ ಗಮನಕ್ಕೆ ತಂದಿದ್ದೇವೆ, ಎಲ್ಲರಿಗೂ ತಂದಿದ್ದೇವೆ. ಬಟ್ ಇಲ್ಲಿವರೆಗೂ ಯಾವುದೇ ಇನ್ಕ್ವೈರಿ ಹೋಗಿಲ್ಲ. ನಮ್ಮ ಸರ್ಕಾರದ ಇಲ್ಲಿಂದ ಯಾವುದೂ ನಮ್ಗೆ ಅನುದಾನ ಆಗಿಲ್ಲ ಸರ್. ರೋಡಿಗಾಗಿ ಬಸ್ಸಿಗಾಗಿ ಯಾವುದೂ ಅನುದಾನ ಆಗಿಲ್ಲ ಸರ್. ಅದಕ್ಕೆ ನಾವು ಕೇಳ್ಕೊತಿದ್ದೇವೆ ಸರ್, ಈಗ ಸಂಬಂಧಪಟ್ಟ ಇದಕ್ಕೆ ನಮ್ಮದು ಕ್ಷೇತ್ರ ಅಧಿಕಾರಿಗಳು ಏನಂದ್ರೆ ಸ್ವಲ್ಪ ನಿಗಾವಹಿಸಿ ಇದಕ್ಕೆ ನಮ್ಮ ಹುಡುಗರಿಗೆ ಹೋಗ್ಲಕ್ಕೆ ಬರ್ಲಕ್ಕೆ ಅನುಕೂಲ ಬಸ್ಸಿಗೆ ಸವಲತ್ತು ಮಾಡ್ಕೊಡ್ಬೇಕಂತ.